ನಮಗಂತೂ ತುಂಬ ಖುಷಿ ಆಗ್ತಿದೆ, ಯಾಕೆಂದರೆ ಇವತ್ತೇ ನಾವು ನೀಟಾಗಿ ಸಿನಿಮಾ ನೋಡಿದ್ದು, ಡಬ್ಬಿಂಗಲ್ಲಿ ಅಷ್ಟೇ ನೋಡಿದ್ದು. ಸೊ ಚೆನ್ನಾಗಿ ಅನ್ನಿಸ್ತು. ಕ್ಲೈಮ್ಯಾಕ್ಸಲ್ಲಿ ಸ್ವಲ್ಪ ಇಬ್ಬರು ಕೂಡ ಫೀಲ್ ಆದ್ವಿ, ಏಕೆಂದರೆ ಫಸ್ಟ್ ಟೈಮ್ ನೋಡ್ತಾ ಇದ್ದೀವಿ. ಆ್ಯಕ್ಟಿಂಗ್ ಮಾಡಿ ಡಬ್ಬಿಂಗ್ ಮಾಡಿದ್ರು ನಿಮಗೆ ಥಿಯೇಟ್ರಲ್ಲಿ ವಿತ್ ಮ್ಯೂಸಿಕ್ಕು ವಿತ್ ಆಡಿಯನ್ಸ್ ಜೊತೆ ನೋಡಿದಾಗಲೇ ನಿಮಗೆ ಅದೊಂಥರ ಡಿಫ್ರೆಂಟ್ ಮಜಾ ಕೊಡೋದು. ಸೊ ನನಗೆ ನಿಜವಾಗ್ಲೂ ಕ್ಲೈಮ್ಯಾಕ್ಸಲ್ಲಂತೂ ಅಳು ಬಂತು. ಸೊ ಫಸ್ಟ್ ಹಾಫು ನಿಮಗೆ ಒಂಥರ ಗ್ರಿಪ್ ಕೊಟ್ಟರೆ ಸೆಕೆಂಡ್ ಹಾಫ್ ಇನ್ನೂ ಸಖತ್ತಾಗಿ ಗ್ರಿಪ್ ಕೊಡುತ್ತೆ. ಸಿನಿಮಾ ಇರೋದೇ ಸೆಕೆಂಡ್ ಹಾಫಿಂದ ಸ್ಟಾರ್ಟ್ ಆಗುತ್ತೆ. ಸೊ ಎಲ್ಲರೂ ಹೇಳ್ತಿರೋದು ತುಂಬಾ ಚೆನ್ನಾಗಿದೆ ಸೆಕೆಂಡ್ ಹಾಫ್ ಅಂತ ಹೇಳಿ. ನನಗಂತೂ ಇಂಥ ಟೀಮ್ ಜೊತೆ ವರ್ಕ್ ಮಾಡಿ ತುಂಬಾ ಖುಷಿ ಆಯಿತು. ಒಂದು ಒಳ್ಳೆ ಟೀಮು, ಅದರಲ್ಲೂ Abhimanyu ಜೊತೆ ಕೆಲಸ ಮಾಡಿ ತುಂಬ ಖುಷಿ ಆಯಿತು. ಪ್ಲಸ್ ನಮ್ಮ ಕೆ ಟಿ ಮಂಜುನಾಥ್ ಸರ್ ಜೊತೆ ಆಗಿರಲಿ, ನಮ್ಮ ಯಾದವ್ ಸರ್ ಆಗಿರಲಿ, ಇಡೀ ತಂಡ ನಮ್ಮ ಜೊತೆ ನಿಂತ್ಕೊಂಡು ಇವತ್ತು ಏನು ಔಟ್ಪುಟ್ ಬಂದಿದೆ ಎಲ್ಲ ಟೀಮ್ ಕಾರಣ ಅಂತ ಹೇಳ್ಬೋದು, ಟೀಮ್ ಎಫರ್ಟ್ ಇರ್ಬೋದು. ಬಟ್ ಇದರಿಂದ ಇನ್ನೊಂದು ಮೆಸೇಜ್ ಏನಪ್ಪ ಅಂದರೆ, ಹುಡುಗಿರು ಸ್ವಲ್ಪ ಎಲ್ಲೇ ಹೋದ್ರೂ ಹುಷಾರಾಗಿರಬೇಕು. ಇವತ್ತಿನ ಕಾಲದಲ್ಲಿ ನೋಡ್ತಾ ಇದ್ದೀವಿ ಎಷ್ಟೊಂದೆಲ್ಲ ಹೆಣ್ಮಕ್ಳಿಗೆ ಪ್ರಾಬ್ಲಮ್ ಆಗ್ತಿದೆ. ನಾವು ಎಷ್ಟು ಸೇಫ್ ಆಗಿರ್ತೀವಿ, ನಮ್ಮ ಹುಡುಗನ ಜೊತೆ ಇರ್ತೀವಿ, ನಮ್ಮ ಫ್ಯಾಮಿಲಿ ಜೊತೆ ಇರ್ತೀವಿ ಅಂದ್ರೂ ಹಣೆ ಬರದಲ್ಲಿ ಏನೋ ಒಂದಿದ್ರೆ ಏನೋ ಮಾಡೋಕ್ಕಾಗಲ್ಲ, ಅದು ಬಂದ್ಬಿಡುತ್ತೆ. ಸೊ ಎಷ್ಟು ಹುಷಾರಾಗಿರ್ಬೇಕು ಅನ್ನೋದೊಂದು. ಅದಕ್ಕೆ ನಾವು ಗಾಡ್ is devil minded ಅಂತ ಹಾಕಿದ್ದೀವಿ. ದೇವ್ರಿಗೋಸ್ಕರ ನಾವು ಅಷ್ಟು ಶಿವಭಕ್ತಿ ಆಗಿದ್ರು ಅವಳು, ಅಷ್ಟೊಂದೆಲ್ಲ ಪ್ರಾಬ್ಲಮ್ ಆದಾಗ ಏನೂ ಮಾಡೋಕ್ಕಾಗಲ್ಲ, ಲೈಫ್ ಅನ್ನೋದೇ ಹಾಗೆ. ಸೊ ಒಂದು ಒಳ್ಳೆ ಸಿನಿಮಾ ಕೊಟ್ಟಿದ್ದೀವಿ. ಇವಾಗ ಏನು ನಿಮ್ಮ ಹತ್ತಿರದ ಚಿತ್ರಮಂದಿರಗಳು ಬರ್ತಾ ಇದೆ, ಸೊ ಎಲ್ಲರೂ ಕೂಡ ನೋಡಿ ಒಂದು ಒಳ್ಳೆ ಕನ್ನಡ ಸಿನಿಮಾಗೆ ಸಪೋರ್ಟ್ ಮಾಡಿ. ಒಂದು ಒಳ್ಳೆ ಸಿನಿಮಾ ಕೊಟ್ಟಿದ್ದೀವಿ. ಅಂದರೆ ಲವ್ ಸ್ಟೋರಿ ಅಂದ ತಕ್ಷಣ ಬರೀ ಹಂಗೆ ಹಾಗೆ ಹೀಗೆ ಅಲ್ಲ, ಒಂದು ಹುಡುಗನ ಜೊತೆ ಹುಡುಗಿ ಇರ್ತಾಳೆ, ಹುಡುಗಿ ಜೊತೆ ಹುಡುಗ ಇರ್ತಾಳೆ. ಸೊ ಅದನ್ನು ನಾವು ನೀಟಾಗಿ ಈ ಚಿತ್ರದಲ್ಲಿ ತೋರಿಸ್ತಿದ್ದೀವಿ. ಸೊ ಎಲ್ಲರೂ ನೋಡಿ ಸಿನಿಮಾ ಸಪೋರ್ಟ್ ಮಾಡೋದ್ರಿಂದ ನಮಗೆ ಒಂದು ಒಳ್ಳೆ ಸಿನಿಮಾ ಆಚೆ ಬಂದಿದೆ. ಎಲ್ಲರೂ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೋತೀನಿ. Thank you.
ಖುಷಿ ಆಗುತ್ತೆ ಆಡಿಯನ್ಸ್ ಜೊತೆ. ಆ್ಯಕ್ಚುಲಿ ಡಬ್ಬಿಂಗ್ ಆದಮೇಲೆ ಪ್ರೊಜೆಕ್ಷನ್ ಏನು ದುಬೈಲಿ ನಡೀತು, ಆವಾಗ ನನಗೆ ಎಲ್ಲಿಗೆ ಪಯಣ ರಿಲೀಸ್ ಇದ್ದಿದ್ದರಿಂದ ನೋಡೋಕ್ಕಾಗಿರಲಿಲ್ಲ. ಎಸ್, ಓಕೆ, ಒಂದು ಸಿನಿಮಾನ ಆಡಿಯನ್ಸ್ ಜೊತೆ ಕೂತ್ಕೊಂಡು ಎಲ್ಲ ಆಡಿಯನ್ಸ್ ಜೊತೆ ಫಸ್ಟ್ ನಾನು ಎಕ್ಸ್ಪೀರಿಯನ್ಸ್ ಮಾಡೋಣ ಅಂತ ಈ ಸಿನಿಮಾ ನಾನು ಫಸ್ಟ್ ಟೈಮ್ ಥಿಯೇಟ್ರಲ್ಲಿ ನೋಡಿದ್ದು. ಫಸ್ಟು ನಾನು ನಮ್ಮ ಡೈರೆಕ್ಟರ್ ಯಾದವ್ ರಾಜ್ ಸರ್ಗೆ thanks ಹೇಳಬೇಕು, ಆ್ಯಂಡ್ ಅವ್ರಿಗೆ ಬೆನ್ನೆಲುಬಾಗಿ ನಿಂತಂಥ ಪ್ರೊಡ್ಯೂಸರಿಗೆ thanks ಹೇಳಬೇಕು. ಯಾಕಂದರೆ ಯಾದವ್ ಸರ್ ಯಾವಾಗಲೂ ಹೇಳೋರು, ಅಂದರೆ ನಾನು ಶಿವಭಕ್ತ, ಅವರು ಸ ಸ್ವಲ್ಪ ಶಿವಭಕ್ತ, ಆ ಸಬ್ಜೆಕ್ಟ್ ಅದ್ರ ಮೇಲೆ ಕನೆಕ್ಟೆಡ್ ಆಗಿದೆ. ಶಿವನಿಗೆ ಎಷ್ಟೋ ಜನ್ಮಗಳು ಪಾರ್ವತಿ ಸಿಗೋದಿಲ್ಲ. ಸೊ ಅವರು ಆ ಕಾನ್ಸೆಪ್ಟ್ನ ಅದು ಹೆಂಗೆ ಈ ಸಿನಿಮಾಗೆ ಕನೆಕ್ಟ್ ಮಾಡಿ ಮಾಡಿದ್ದಾರೆ ಅಂದರೆ ಅಷ್ಟು ಬ್ಯೂಟಿಫುಲ್ಲಾಗಿ ಮಾಡಿದ್ದಾರೆ. ಕ್ಲೈಮ್ಯಾಕ್ಸ್ ಉಪೇಂದ್ರ ಸರ್ ಅಷ್ಟೊಂದು ಹೇಳಿದ್ರು, ಇದಾದರೂ ಆದರೂ ನಾವು ಡಬ್ ಮಾಡಿದ್ವಿ ಅಥವಾ ಆ್ಯಕ್ಟ್ ಮಾಡಿದ್ವಿ ಅನ್ಬೇಕಾದ್ರೆ ನಮ್ಮ ಕಾನ್ಸಂಟ್ರೇಷನ್ ಪೂರ್ತಿ ಅಲ್ಲಿರುತ್ತೆ, ಆ ಸೀನನ್ನು ಎಂಜಾಯ್ ಮಾಡೋಕ್ಕಾಗಿರಲ್ಲ. ಬಟ್ ಇವತ್ತು ಆಡಿಯನ್ಸ್ ಮಧ್ಯೆ ಕೂತ್ಕೊಂಡು ನೋಡಿದಾಗ ನಿಜವಾಗ್ಲೂ ನಾನು Apoorva ಅವರಿಗೆ ಹ್ಯಾಟ್ಸ್ ಆಫ್ ಹೇಳಬೇಕು. ನಿಜವಾಗ್ಲೂ ಆ ಸಿಚುವೇಶನ್ನ ಅವರು ತಡ್ಕೊಂಡು actually three to four days ನಾವು ಶೂಟ್ ಮಾಡಿದ್ವಿ ಅದನ್ನು. ತ್ರೀ ಟು ಫೋರ್ ಡೇಸ್ ಅದೇ ಎಮೋಷ್ನಲ್ ಇರೋದು. ಮೈ ಗಾಡ್, ನಿಜವಾಗ್ಲೂ ಅವರಿಗೆ ಹ್ಯಾಟ್ಸ್ ಆಫ್ ಹೇಳ್ಬೇಕು. ಕ್ಲೈಮ್ಯಾಕ್ಸ್ ಆ್ಯಂಡ್ ಸೆಕೆಂಡ್ ಹಾಫ್ ತುಂಬ ಆಡಿಯನ್ಸ್ ನೋಡಿದವರು, ಇದು ಮಾಡಿದವರು ತುಂಬ ಎಂಜಾಯ್ ಮಾಡಿದ್ದಾರೆ, ತುಂಬ ಫೀಲ್ ಮಾಡಿದ್ದಾರೆ. ಸೊ ಇದೇ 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 ಆ, ಒಂದು ಖುಷಿ ಆ್ಯಂಡ್ ಒಂದು ಇದಕ್ಕೋಸ್ಕರ ನಾವು ಸಿನಿಮಾ ಇಷ್ಟು ದಿವಸ ಒದ್ದಾಡಿ ಎಲ್ಲ ಮಾಡಿ ಥಿಯೇಟ್ರಿಗೆ ಬಂದು ಆ ಆಡಿಯನ್ಸ್ ಅದನ್ನು ನೋಡಿ ಎಂಜಾಯ್ ಮಾಡಿದ್ರು, ಆ ಫೀಲಲ್ಲಿ ಪಟ್ಟರು, ಅಥವಾ ಒಂದು ವಿಷಲ್ ಹೊಡೆದ್ರು, ಅಥವಾ ಕೂಗಿದ್ರು. ಈ ಒಂದು ಇದಕ್ಕೋಸ್ಕರ ನಾವು ಇಷ್ಟು ದಿವಸ ಪರಿಶ್ರಮ ಮಾಡೋದು ಅದು ಇವತ್ತು ಒಂಥರ ಫುಲ್ಫಿಲ್ ಆಗಿದೆ ಅಂತ ನನಗೆ ಅನಿಸುತ್ತೆ. ಸೊ ಹೆಚ್ಚಿನ ಜನದ ಜನಸಂಖ್ಯೆಯಲ್ಲಿ ಜನ ಹೀಗೆ ಬಂದು ನಮ್ಮ ಸಿನಿಮಾನ ಪ್ರೋತ್ಸಾಹಿಸಿ, ಥಿಯೇಟ್ರಿಗೆ ಬಂದು ನೋಡಿ, ನಿಮ್ಮ ಪ್ರೀತಿ ನನ್ನ ಮೇಲೆ ಯಾವಾಗಲೂ ಇದೇ ರೀತಿ ಇರಲಿ ಅಂತ ಕೇಳ್ಕೊತೀನಿ. Thank you.